Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. And ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, ಎಲ್ಲಿಗೆ ಹೋಗ್ತಿದ್ದಾರೆ ಮಕ್ಕ? ನಾವಿವತ್ತು ಕತ್ರಿಘಟ್ಟ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ವರ್ಷಕ್ಕೆ ಒಂದೇ ಸಲ ನಡೆಯೋದು ಆ ಜಾತ್ರೆ. So after a long time, ನಮ್ಮ ಸಿಹಿ ಹುಟ್ಟಿದ್ಮೇಲೆ ಫಸ್ಟ್ ಟೈಮ್ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಏ ಇಲ್ಲ, ಕೆಲವೊಂದು ಜಾತ್ರೆಗಳು 3 ವರ್ಷ, 5 ವರ್ಷ, 7 ವರ್ಷ ಆ ಥರ ಎಲ್ಲ ನಡೆಯುತ್ತೆ. ಅದನ್ನೇ ಹೇಳ್ತಾ ಇರೋದು, ವರ್ಷಕ್ಕೊಂದೇ ಸಲ ಬರೋದು. ಸೊ ಇವಾಗ ಅಲ್ಲಿಗೆ ಹೊರಟಿದ್ದೀವಿ. ಇವಾಗ ಆಲ್ಮೋಸ್ಟು 8 ಓ ಕ್ಲಾಕ್ ಆಗಿದೆ. 7ಗೆ ಹೊರಡ್ಬೇಕಿತ್ತು, ಯಾರು ಹೊರಟಿಲ್ಲ. 8 ಗಂಟೆ ಆದರೂ ಮನೆಯಲ್ಲೇ ಇದ್ದೀವಿ. ಸೊ ಇವಾಗ ಹೊರಟಿದ್ದೀವಿ. ಸೊ ಬನ್ನಿ ಗೈಸ್, ಹೋಗೋಣ. ಹಾಯ್.
ರುಬ್ಬಿರೋದೆ, ಹಾಯ್, ರುಬ್ಬಿರೋದು.
ನೋಡಿ ಗೈಸ್, ಇವರು ಎಲ್ಲ ಏನದು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಎಲ್ಲ.
ಫಿಲ್ ಮಾಡ್ತೀವಿ ಅಂತ.
ಜಾಗ ಇಲ್ಲ ಆದರೂ ಹಂಗೆ ಹಿಂಗೆ ಇಡ್ತಿದ್ದಾರೆ. ನಿನ್ನೆನೆ ನಮ್ಮ ಜೊತೆ ಹಾಸನಿಗೆ ಬಂದಿದ್ರು. ಹಾಯ್. ಮತ್ತೆ ಏನ್ ಸಮಾಚಾರ?
ಜಾತ್ರೆಗೆ ಹೋಗೋಣ ಅಂತ ಬಂದಿದ್ವಿ. ಇದೇ ಫಸ್ಟ್ನೇ ಸಲ, ವರ್ಷಕ್ಕೊಂದ್ಸಲ ಆಗುತ್ತೆ. ನಾನು ಹೋಗ್ತಾ ಇರೋದು ಇದೇ ಫಸ್ಟ್ನೇ ಸಲ. ನಮ್ಮ ಸಿಹಿ, ನಾವು ಎಲ್ಲರೂ ಜಾತ್ರೆಗೆ ಹೋಗ್ತಾ ಇದೀವಿ.
ಹಾಯ್ ಹೇಳತ್ತೆ. ಇವಾಗೆಲ್ಲ ಹೊರಟಿದೀವಿ. ಓಕೆ ನಮ್ಮ ಓಕೆ.
ಅಮ್ಮ, ಅಲ್ಲಿ ಸಿಗ್ಲಿಲ್ಲ ಅಂದ್ರೆ?
ಕತ್ರಿಘಟ್ಟ ಬಂದು ಚಂದ್ರಪಟ್ಟಣದ ಹತ್ರ ಇರೋದು. ಸೊ ಕತ್ರಿಘಟ್ಟ ಜಾತ್ರೆ ವರ್ಷಕ್ಕೆ ಒಂದೇ ಸಲ ನಡೆಯೋದು. ತುಂಬ ಅಂದರೆ ತುಂಬ ಜನ ಇರ್ತಾರೆ ಯಾವಾಗ್ಲೂ. ಆ್ಯಂಡ್ ನಾನು ನೋಡಿರೋ ಥರ ಈ ಜಾತ್ರೆಗೆ ಮಳೆ ಬಂದೇ ಬರುತ್ತೆ. ಪ್ರತಿ ವರ್ಷವೂ ಮಳೆ ಇದ್ದೇ ಇರುತ್ತೆ. ಆ್ಯಂಡ್ ನಾವು ಹೋಗೋ ಅಷ್ಟರೊಳಗಡೆ ಆಲ್ರೆಡಿ ತುಂಬ ಗಾಡಿಗಳು ಬಂದಿತ್ತು. ನಾವು ಹೋಗುವಾಗ ಇದ್ರ ಒಳಗಡೆ ಬಿಡ್ತಾಯಿದ್ರು. ಆ್ಯಕ್ಚುಲಿ ಆರ್ಚ್ ಇದೆಯಲ್ಲ, ಅದ್ರ ಅರ್ಥನೇ ಗಾಡಿಗಳೆಲ್ಲ ಸ್ಟಾಪ್ ಮಾಡಿಸಿರ್ತಾರೆ. ಯಾಕಂದರೆ ಅಷ್ಟು ಅಂದರೆ ಅಷ್ಟು ಜನ ಇರ್ತಾರೆ ಅಲ್ಲಿ. ಸೊ ಸದ್ಯ ನಮ್ಮ ಗಾಡಿನ ಒಳಗಡೆ ಬಿಟ್ಟರು. ಸೊ ಹಾಗಾಗಿ ನಾವು ಗಾಡಿನ ಒಳಗಡೆ ತೊಗೊಂಬಂದ್ವಿ. ಬಟ್ ಅಲ್ಲಿ ಪ್ಲೇಸಸ್ ಯಾವುದೂ ಸಿಗಲಿಲ್ಲ ನಮಗೆ. ಆಮೇಲೆ ಒಳಗಡೆ ಹೋಗಿ ಆಚೆ ಬರೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಮ್ಮನ್ನು ಇಳಿಸ್ಬಿಟ್ಟು ವಿಶ್ವ ಗಾಡಿ ಪಾರ್ಕ್ ಮಾಡೋಕ್ಕೆ ಅಂತ ಹೋದರು. ಆ್ಯಂಡ್ ನಾವಿಲ್ಲಿ ದರ್ಶನ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿಗೆ ಬರೋರು ಯಾರು ಅಂತ ಹೇಳಿದ್ರೆ, ಸೊ ಶ್ರಾವಣ ಮಾಸದಲ್ಲಿ ಒಂದು ವಾರ ಯಾವಾಗಾದರೂ ಶ್ರಾವಣ ಅಂತ ಮಾಡ್ತಾರೆ. ಅಂದರೆ ಮುಡುಪನ್ನು ಇಟ್ಟು ಶ್ರಾವಣ ಮಾಡ್ತೀವಿ ನಮ್ಮ ಮನೇಲಿ. ಸೊ ಈ ಜಾತ್ರೆಗೆ ಬಂದು ದರ್ಶನ ಎಲ್ಲ ಮಾಡಿಕೊಂಡು, ಸೊ ಅಂದರೆ ಚಿಕನ್ ಎಲ್ಲ ಎಡೆ ಎಲ್ಲ ಮಾಡಿಬಿಟ್ಟು, ಏನು ಮುಡುಪಿರುತ್ತಲ್ಲ, ದೇವಸ್ಥಾನದ ಆಚೆ ಕಡೆ ಕೂತಿರ್ತಾರೆ. ಸೊ ಅವ್ರಿಗೆ ಕೊಟ್ಟರೆ ದೊಡ್ಡ ತಿರುಪತಿ ಏನಿರುತ್ತೆ ಅಲ್ವಾ, ಸೊ ಅಲ್ಲಿಗೆ ಹೋಗಿ ಆ ಮುಡುಪನ್ನು ಅವರು ತಲುಪಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಆ್ಯಂಡ್ ದರ್ಶನ ಮಾಡೋದಕ್ಕೆ ತುಂಬ ಕ್ಯೂ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಬಂದಾಗ ಇದಕ್ಕಿಂತ ಸ್ವಲ್ಪ ಕಡಿಮೆ ಇತ್ತು, ಬಟ್ ಈ ಟೈಮು ಸ್ವಲ್ಪ ಜಾಸ್ತಿನೇ ಇದ್ದರು. ಬಟ್ ಬೇಗ ಬೇಗ ದರ್ಶನ ಆಯಿತು. ಅಂದರೆ ಜನ ಮೂವ್ ಆಗ್ತಾ ಇದ್ರಲ್ವ, ಸೊ ಬೇಗನೆ ದರ್ಶನ ಆಯಿತು. ನಾವು ಅಂದ್ಕೊಂಡಕ್ಕಿಂತ ಮುಂಚೆನೇ ಚೆನ್ನಾಗಿ ದರ್ಶನ ಆಯಿತು, ಖುಷಿ ಆಯಿತು. ಜಾತ್ರೆಗಳಿಗೆ ಹೋಗೋದೇ ಕಡಿಮೆ, ಚಿಕ್ಕ ವಯಸ್ಸಲ್ಲಿ ಹೋಗ್ತಾ ಇದ್ವಿ. ಸೊ ಇಲ್ಲಿಗೂ ನಾವು ಆಲ್ಮೋಸ್ಟು 3 ಇಯರ್ಸ್ ಆಗಿತ್ತು ಬಂದಿದ್ದು. ಸೊ ವರ್ಷ ವರ್ಷ ನಡೆಯುತ್ತೆ, ನಮಗೆ ಹೋಗೋಕ್ಕಾಗಿರಲಿಲ್ಲ. ಸೊ 3 ಇಯರ್ಸ್ ಆದಮೇಲೆ ಹೋಗಿದ್ವಿ ಜಾತ್ರೆಗೆ.
ಎಚ್ಚರ ಎಚ್ಚರ, ಇದು ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯ ಪ್ರಕಟಣೆ. ಜೇಬುಗಳಲ್ಲಿ
ಗೈಸ್, ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ, ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ದೇವ್ರ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಕಾರ್ ಹತ್ರನೇ ನಾವು ಇಲ್ಲಿ ತುಂಬ ಈ ಥರ ಪ್ಲೇಸಸ್ ಇರುತ್ತೆ ನೋಡಿ, ಅಲ್ಲೆಲ್ಲ ಮಾಡ್ತಿದ್ದಾರೆ ಆ ಥರ. ಸೊ ಈ ಥರ ಎಲ್ಲ ಅಡುಗೆ ಮಾಡ್ತಿದ್ದಾರಲ್ಲ, ಅದೇ ಥರ ಎಲ್ಲರೂ ಅಡುಗೆ ಮಾಡ್ತಾರೆ. ಸೊ ಕಾರ್ ಹತ್ರನೇ ಎಡೆ ಅಂತ ಇಟ್ಬಿಟ್ಟು ಅಲ್ಲಿ ದಾಸಪ್ಪನ ಕರೆಸಿ ಊದಿಸ್ತಾರೆ. ಸೊ ಅಲ್ಲಿಗೆ ಮುಗೀತು ಅಂತ. ಸೊ ನಾವಿನ್ನು ಅಡುಗೆ ಮಾಡಿಲ್ಲ, ತಿಂಡಿನೂ ತಿಂದಿಲ್ಲ. ಇವಾಗ ತಿಂಡಿ ತಿಂದು ಅಡುಗೆ ಸ್ಟಾರ್ಟ್ ಮಾಡ್ಕೊಬೇಕು. ಸೊ ಏನು ಅಡುಗೆ ಮಾಡ್ತೀವಿ, ಏನು ಕತೆ ಅಂತ ಅನ್ನಿಸ್ತು.
ತಿನ್ನು ಸಿಹಿ, ಚೆನ್ನಾಯ್ತವ? M M.
ಜಾತ್ರೆ ಜಾಸ್ತಿ ಹಿಂಸೆ ನೀರಿಗೆ.
ಖಾಲಿ ಆದಾಗ ಮತ್ತೆ ಹೋಗ್ತಾರೆ ಬೇಕಾರೆ.
ನೋಡಿ, ನಾವೆಲ್ಲ ಆಫ್ಟರ್ ಎ ಲಾಂಗ್ ಟೈಮ್, ಚಿಕ್ಕ ವಯಸ್ಸಲ್ಲಿ ಈ ಥರ ನೀರು ತರಕ್ಕೆ ಹೋಗಿದ್ದು, ಇವಾಗ ನೀರು ತರಕ್ಕೆ ಅಂತ ಹೋಗ್ತಾ ಇದೀವಿ.
ನಾವು ಕುಡಿಯೋದಕ್ಕಷ್ಟೇ ನೀರನ್ನು ತಗೊಂಡೋಗಿದ್ವಿ. ಸೊ ಅಡುಗೆ ಮಾಡೋದಕ್ಕೆಲ್ಲ ಕ್ಯಾನ್ ತೊಗೊಂಡೋಗ್ಬೇಕಿತ್ತು, ಬಟ್ ಮರ್ತ್ಕೊಂಡು ಹೋಗ್ಬಿಟ್ಟಿದ್ವಿ. ಹಾಗಾಗಿ ಹತ್ರದಲ್ಲೇ ಯಾರೋ ತೋಟದಲ್ಲಿ ನೀರನ್ನ ಬಿಟ್ಟಿದ್ರು. ಸೊ ಅಲ್ಲಿ ಹೋಗಿ ಹಿಡ್ಕೊಂಬಂದು ಇವಾಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವಿಲ್ಲಿ ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈನ ಮಾಡ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು ಗೈಸ್. ಅಲ್ಲಿಂದ ಬಂದಮೇಲೆ ಎಲ್ಲರಿಗೂ ಸನ್ ಬರ್ನ್ ಆಗಿಬಿಟ್ಟಿದೆ. ಅಷ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲಿತ್ತು. ಸೊ ಇಲ್ಲಿ ನಾನು ಮಟನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಾವು ಹೇಗೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರೆಲ್ಲ ಮಾಡ್ತೀವಿ ಅಂತ ರೆಸಿಪಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಇದ್ದಿದ್ದ ಬಿಸಿಲಿಗೆ ಏನೂ ಬೇಡ, ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗ್ತಿರ್ಲಿಲ್ಲ. ಸೊ ಬೇಗ ಅಡುಗೆ ಆಗಿ ಎಡೆ ಕೊಟ್ಟರೆ ಸಾಕು ಅನ್ನಿಸ್ತಾ ಇತ್ತು. ಅಷ್ಟು ಅಂದರೆ ಅಷ್ಟು ಬಿಸಿಲಿತ್ತು. ಆ್ಯಂಡ್ ಆಲ್ಮೋಸ್ಟ್ ನಾವು ಮನೇಲೇ ಇರೋದ್ರಿಂದ ಸೊ ಬಿಸಿಲಿಗೆ ಅಷ್ಟು ಎಕ್ಸ್ಪೋಸ್ ಆಗಿರೋದಿಲ್ಲ. ಒಂದೇ ಸಲ ಅಷ್ಟು ಎಕ್ಸ್ಪೋಸ್ ಆದ ತಕ್ಷಣ ವಿಶ್ವಂಗಂತೂ ಜಾಸ್ತಿನೇ ಸನ್ಬರ್ನ್ ಆಗಿದೆ ಅಂತ ಹೇಳ್ಬೋದು.
ಸುಮನ್ ಸರ್ಪ್ರೈಸ್! ಅಯ್ಯೋ, ಬ್ಲಾಕ್ ಕಲರ್. ಈಗ
ಕಮ್ಮಿ ಆಯವಲ್ಲ ಮಡವೆ ಇಲ್ಲವ.
ಇಲ್ಲಿ ನಮ್ಮ ಮನೆ ಕುಕ್ಕರ್ ಕೂಗ್ತಾ ಇದೆ. ಅದು ಕೂಗ್ತಾ ಇದೆ, ನಮಗೂ ಕೂಗ್ತಾ ಇದೆ.
ಫೈನಲಿ ನಮ್ಮ ಮನೆಯ ಕುಕ್ಕರ್. ಅಂಡ್ ಗೈಸ್, ನಾವಿವಾಗ ಅಡುಗೆ ಎಲ್ಲ ಮಾಡಾಯ್ತು. ನಮ್ಮಮ್ಮ ಮುದ್ದೆ ಕಟ್ತೈತೆ. ಸೊ ಅದಾದ್ಮೇಲೆ ಇವಾಗ ಪೂಜೆ ಮಾಡೋದು, ಅದಾದ್ಮೇಲೆ ಊಟ ಮಾಡೋದು.
ಎತ್ತತ್ರ ಫಸ್ಟ್ ನೋಡಿ.
ಆ್ಯಂಡ್ ಅಡುಗೆ ಎಲ್ಲ ಮಾಡಾದಮೇಲೆ ಯಾರ್ಯಾರು ಎಲ್ಲೆಲ್ಲಿ ಅಡುಗೆ ಮಾಡಿರ್ತಾರಲ್ವ, ಸೊ ಅಲ್ಲೇ ಈ ಥರ ದೇವರನ್ನು ಮಾಡ್ತಾರೆ. ಸೊ ಇವರು ದಾಸಪ್ಪ ಅಂತ. ಸೊ ಅಡುಗೆ ಎಲ್ಲ ಮಾಡಿ ಇವರೇ ಬಂದು ಎಡೆ ಎಲ್ಲ ಇಟ್ಟು ಅದು ಶಂಕು ಊದ್ಸೋದು ಅಂತ ಹೇಳ್ತಾರೆ. ಸೊ ಅದನ್ನು ಊದಿಸಿದ್ರೆ ಆಯಿತು ಅಂತ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು ಅಲ್ಲಿ ಅಡುಗೆ ಮಾಡಿದ್ದು ಆ ಥರ ಎಲ್ಲ. ಆಚೆ ಕಡೆ ಈ ಥರ ಅಡುಗೆ ಮಾಡಿ ಊಟ ಮಾಡೋದಕ್ಕೇ ಖುಷಿ ಆಗುತ್ತೆ. ಬಟ್ ಬಿಸಿಲಿದ್ದಿದ್ದರಿಂದ ಸ್ವಲ್ಪ ಇರಿಟೇಷನ್ ಆ ಥರ ಆಗ್ತಾಯಿತ್ತು, ತುಂಬ ಬಿಸಿಲಿದ್ದಿದ್ದರಿಂದ. ಸೊ ಬಿಸಿಲಿರಲಿಲ್ಲ ಅಂದಿದ್ರೆ ಇನ್ನೂ ತುಂಬ ಚೆನ್ನಾಗಿತ್ತು.
ದೀಪ ತರಲಿಲ್ವಲ್ಲೇನೋ? ನಮಸ್ಕಾರ ಮಾಡ್ಕೊಂಡು.
ತಾತಂಗ್ ಮಾಡು, ತಾತಂಗೆ. ನಮಸ್ಕಾರ ಮಾಡ್ಕೋಬೇಕು.
ಅವಳು ಧಾರ್ಮಿಕ ಧಾರ್ಮಿಕ.
ನಾಮ ತೋರ್ಸು ಪಾಪ, ನಾಮ.
ಪಾಪ ಆಟಾಡ್ಸಕ್ಕೆ.
ಹೋಗು ಹೋಗು ಹೋಗು.
ಇಲ್ಲ, ಲೇಡೀಸ್ ಯೂಶಲಿ ಇಟ್ಕೊಳ್ಳಲ್ಲ.
ನಾವೇ ಹಿಂಗಿತ್ತ ಗಂಧ ತಕ್ಷಣ ನಾವೇ.
ಗೋವಿಂದ ಗೋವಿಂದ. ಪಾಪ ಹೆಸರೇನು?
ಗೊತ್ತಿಲ್ಲ ಅವಳಿಗೆ, ಕೇಳಿಲ್ಲ ಅವಳು.
ಕೇಳು, ಪಾಪು ಹೆಸರೇನು ಅನ್ನು. ಪಾಪ.
ಅವಳ ಹೆಸರು.
ಎಲ್ಲ ಎಡೆ ಎಲ್ಲ ಕೊಟ್ಟು ಅಲ್ಲಿಂದ ಎಲ್ಲರೂ ಊಟ ಮಾಡಿ ಹೊರಟ್ವಿ. ಆ್ಯಂಡ್ ನನ್ನ ತಮ್ಮ ಕೂಡ ಬಂದಿದ್ದ. ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ, ಕರೆಕ್ಟಾಗಿ ಆಗಿತ್ತು, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು.
ಇವಾಗ ಎಲ್ಲ ಡಿಸ್ಪಾಸ್ ಆಗ್ತಾ ಇದೀವಿ. ಎಲ್ಲ ಊಟ ಎಲ್ಲ ಮುಗೀತು, ಇವಾಗ ಮನೆಗೆ ಹೋಗ್ತಾ ಇದೀವಿ.
ಹಾಗೆ ಮನೆಗೆ ಹೋಗ್ತಾ ಹಾಸನ್ ಗಣಪತಿ ಬಿಡ್ತಾಯಿದ್ರು, ಮಹಾಗಣಪತಿ. ಸೊ ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ಅಲ್ಲಿಂದ ಅಮ್ಮನ ಮನೆಗೆ ಹೋದ್ವಿ. ಅಲ್ಲೂ ಕೂಡ ಗಣೇಶನ ಬಿಡ್ತಾಯಿದ್ರು. ಸೊ ಸಿಹಿ ಅಂತೂ ಫುಲ್ ಡ್ಯಾನ್ಸ್ ಅಂದರೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಎಷ್ಟು ಕರೆದ್ರೂ ಬರ್ತಾ ಇರಲಿಲ್ಲ, ಸೈಡ್ಗೂ ಹೋಗ್ತಾ ಇರಲಿಲ್ಲ. ಅವ್ರ ಮಧ್ಯಾಹ್ನ ನಿಂತ್ಕೊಂಡು ಡ್ಯಾನ್ಸ್ ಮಾಡಬೇಕು ಅಂತ ಫುಲ್ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು.
ಆ್ಯಂಡ್ ನಾವು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಆಲ್ರೆಡಿ ಟಯರ್ಡ್ ಆಗಿತ್ತು, ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿ ಮನೆಗೆ ಹೋಗಿ ಮಲ್ಕೊಂಬಿಟ್ಟೆ ನಾನು. ಫುಲ್ ಅಂದರೆ ಫುಲ್ ಟಯರ್ಡ್ ಆಗಿತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Tata, bye.